ಓಂ ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಹರಿ ಓಂ ನಮಃ ಶಿವಾಯ. ನಮಸ್ಕಾರ. ನಾನು ಶ್ರೀಮತಿ ಸುಗುಣ, ಜ್ಯೋತಿಷ್ಯ ವಿದ್ವಾನ್ ಆಚಾರ್ಯ. ಡಿಸೆಂಬರ್ ಮಾಸದಲ್ಲಿ ಹನ್ನೆರಡು ರಾಶಿಗಳಿಗೆ ಗ್ರಹಗಳ ಗೋಚಾರ ಪ್ರಭಾವ ಫಲಗಳು ಯಾವ ರೀತಿ ಸಿಗಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಸೂರ್ಯಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಕುಜಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಶುಕ್ರಗ್ರಹ ವೃಶ್ಚಿಕ ರಾಶಿ ಮತ್ತು ಧನಸ್ಸು ರಾಶಿಯಲ್ಲಿ ಸಂಚಾರ, ಬುಧಗ್ರಹ ಮಾಸದ ಕೊನೆಯವರೆಗೂ ವೃಶ್ಚಿಕ ರಾಶಿಯಲ್ಲಿಯೇ ಸಂಚಾರ, ಶನಿಗ್ರಹ ಮೀನರಾಶಿಯಲ್ಲಿ ಸಂಚಾರ, ಗುರುಗ್ರಹ ಮಿಥುನ ರಾಶಿ ಮತ್ತು ಕಟಕ ರಾಶಿಯಲ್ಲಿ ಸಂಚಾರ, ಕೇತುಗ್ರಹ ರಾಹುಗ್ರಹ ಕುಂಭರಾಶಿ ಮತ್ತು ಸಿಂಹರಾಶಿಯಲ್ಲಿ ಸಂಚಾರ ಮಾಡಲಿದ್ದು, ಈ ಗ್ರಹಗಳ ಪ್ರಭಾವ ಹನ್ನೆರಡು ರಾಶಿಗಳಿಗೆ ಡಿಸೆಂಬರ್ ಮಾಸದಲ್ಲಿ ಯಾವ ಫಲಗಳನ್ನು ನೀಡಲಿವೆ ಅನ್ನುವುದರ ಬಗ್ಗೆ ತಿಳಿಸ್ತಾ ಇದ್ದೀನಿ. ಮೇಷರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ರಾಶ್ಯಾಧಿಪತಿ ಕುಜಗ್ರಹ ಅಷ್ಟಮ ಸ್ಥಾನದಲ್ಲಿ ಪ್ರಾರಂಭದಲ್ಲಿ ಒಂದು ವಾರಗಳ ಕಾಲ ಸಂಚಾರ ಮಾಡಲಿದ್ದು, ಆ ನಂತರ ಕುಜಗ್ರಹ ಧನಸ್ಸು ರಾಶಿ ನವಮ ಸ್ಥಾನವನ್ನು ಪ್ರವೇಶ ಮಾಡ್ತಾರೆ, ಅಲ್ಲಿ ಸಂಚಾರ ಆಗುತ್ತೆ. ಬುಧಗ್ರಹ ಮತ್ತು ಶುಕ್ರಗ್ರಹ ಮತ್ತು ಸೂರ್ಯಗ್ರಹ ಈ ಗ್ರಹಗಳೊಂದಿಗೆ ಪ್ರಾರಂಭದಲ್ಲಿ ಕುಜಗ್ರಹ ಸಂಚಾರ ವೃಶ್ಚಿಕ ರಾಶಿ ಸ್ವರಾಶಿಯಲ್ಲಿ ಆಗೋದ್ರಿಂದ ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಲಿದೆ? ನಿಮ್ಮ ಮೈಂಡ್ಸೆಟ್ ಯಾವ ರೀತಿ ಇರಲಿದೆ ಅಂದರೆ ಸೀಕ್ರೆಟ್ಸನ್ನು ತಿಳಿದುಕೊಳ್ಳುವಂತಹ ಮೈಂಡ್ಸೆಟ್ ಇರುತ್ತೆ ಮತ್ತು ಅಡೆತಡೆಗಳನ್ನು ನಿವಾರಿಸಿಕೊಳ್ಳಲು ಸ್ಟ್ರಾಟಜಿ ಮಾಡುವಂತಹ ಮೈಂಡ್ಸೆಟ್ ಇರುತ್ತೆ. ಬುದ್ಧಿಗ್ರಹ ಬುಧಗ್ರಹ ಅಷ್ಟಮ ರಹಸ್ಯ ರಹಸ್ಯ ಸ್ಥಾನದಲ್ಲಿ ಸಂಚಾರವೂ ಆಗ್ತಾ ಇರೋದ್ರಿಂದ ಈ ರೀತಿ ಗ್ರಹಗಳ ಪ್ರಭಾವ ಆಗುತ್ತೆ. ಬಹುಗ್ರಹಗಳು ಅಷ್ಟಮದಲ್ಲಿ ಸಂಚರಿಸುವಾಗ ಅಶುಭವೇ ದೊರೆಯುತ್ತೆ. ರಾಶ್ಯಾಧಿಪತಿಯಾಗಿ ನಿಮ್ಮ ಕೆಲಸ ಕಾರ್ಯಗಳಿಗೆ ಕಷ್ಟದಿಂದಾದರೂ ಅಡೆತಡೆಗಳನ್ನು ನಿವಾರಿಸಿಕೊಂಡು ಜಯವನ್ನು ನೀಡಬೇಕಾಗತ್ತೆ ಕುಜಗ್ರಹ. ಆದರೆ ಇಲ್ಲಿ ಅಷ್ಟಮದಲ್ಲಿ ಇತರ ಗ್ರಹಗಳ ಒಂದು ಸಂಯೋಗವು ಈ ಗ್ರಹಕ್ಕೆ ಆಗಿರೋದ್ರಿಂದ ಇತರ ಗ್ರಹಗಳ ಫಲವನ್ನು ನಾವು ತಿಳಿಬೇಕಾಗತ್ತೆ. ಅಷ್ಟಮ ಅಂದರೆ ಭಯ, ಆತಂಕ ಸ್ಥಾನ ಮತ್ತು ಇದ್ದಕ್ಕಿದ್ದಂತೆ ಆಗಬಹುದಾದಂತಹ ಘಟನೆಗಳ ಸ್ಥಾನ ಮತ್ತು ರಹಸ್ಯ ಸ್ಥಾನ, ಕಷ್ಟ ನಷ್ಟದ ಸ್ಥಾನವೂ ಆಗಿರೋದ್ರಿಂದ ಈ ಸ್ಥಾನದಲ್ಲಿ ಯಾವ ರೀತಿ ಕಷ್ಟಗಳು ಬರಬಹುದು ಅನ್ನೋದನ್ನು ಇಲ್ಲಿ ನಾಲ್ಕು ಗ್ರಹಗಳ ಸಂಚಾರ ಆಗ್ತಾ ಇರೋದ್ರಿಂದ ಬಹಳ ವಿಷಯಗಳ ಬಗ್ಗೆ ನಾವು ತಿಳಿಸ್ಬೇಕಾಗತ್ತೆ. ಹಾಗಾಗಿ ಈ ಮಾಸದಲ್ಲಿ ಮೇಷರಾಶಿಯವರು ನೀವು ಹೆಚ್ಚು ನಿಮ್ಮ ರಿಲೇಷನ್ಶಿಪ್ಪಲ್ಲಾಗ್ಬೋದು, ಮನಿ ಮ್ಯಾನೇಜ್ಮೆಂಟಲ್ಲಾಗ್ಬೋದು, ಕೆಲಸ ಕಾರ್ಯಗಳಲ್ಲಾಗ್ಬೋದು ಕೇರ್ಫುಲ್ ಹ್ಯಾಂಡಲ್ ಮಾಡಲೇಬೇಕಾಗತ್ತೆ. ಇಲ್ಲವಾದಲ್ಲಿ ಸಮಸ್ಯೆಗಳು ಆಗುತ್ತೆ. ಆದರೂ ಕೆಲವು ವಿಷಯಗಳನ್ನು ಅಷ್ಟಮ ಸ್ಥಾನದಲ್ಲಿ ನಡೆಯಬಹುದಾದಂತಹ ವಿಷಯಗಳನ್ನು ನಾನು ತಿಳಿಸ್ತೇನೆ. ಇಲ್ಲಿ ತೃತೀಯ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ, ಷಷ್ಠ ಸ್ಥಾನಾಧಿಪತಿಯಾದಂತಹ ಬುಧಗ್ರಹ ರಹಸ್ಯ ಸ್ಥಾನದಲ್ಲಿ ಸಂಚರಿಸುವಾಗ ನಿಮ್ಮ ಇನ್ನರ್ ಮೈಂಡ್, ಸಬ್ ಕಾನ್ಷಿಯಸ್ ಮೈಂಡ್ ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಳುವುದಕ್ಕೆ ಇಲ್ಲಿ ಫೋಕಸ್ ಮಾಡುವಂತೆ ಆಗುತ್ತೆ. ಯಾವ ರೀತಿ ಬೇಕಾದರೂ ಆಗ್ಬೋದು, ಹೇಗೆ ಬೇಕಾದರೂ ಇಲ್ಲಿ ನಿಮ್ಮ ಮೈಂಡ್ ಸೆಟ್, ಮೈಂಡಲ್ಲಿ ಭಾವನೆಗಳು ಹುಟ್ಟಬಹುದು. ಹೇಗೆ ಅಂದರೆ, ಏಕೆಂದರೆ ಇತರ ಗ್ರಹಗಳ ಒಂದು ಕಂಜಕ್ಷನು ಅಲ್ಲಿರೋದ್ರಿಂದ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ಭುಕ್ತಿ ಭಾವನೆಗಳು ಬರ್ತಾ ಇರುತ್ತೆ, ವರ್ಕ್ ಆಗ್ತಾ ಇರುತ್ತೆ. ಗ್ರಹಗಳ ಭುಕ್ತಿ ಯಾವ ರೀತಿ ಇರುತ್ತೆ ಆ ರೀತಿ ನಿಮ್ಮ ಒಂದು ಪ್ರಭಾವ, ಗ್ರಹಗಳ ಪ್ರಭಾವ ಇರುತ್ತೆ. ಕೆಲವರಿಗೆ ಪ್ರೀತಿ ಪ್ರೇಮದ ಒಂದು ರಹಸ್ಯ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಇಂಟ್ರೆಸ್ಟ್ ಇರುತ್ತೆ. ಯಾಕೆಂದರೆ ಆ ಸ್ಥಾನಾಧಿಪತಿ ಸೂರ್ಯಗ್ರಹ ಅಲ್ಲಿ ಸಂಚಾರ. ಪೂರ್ವ ಪುಣ್ಯ ಅಂದರೆ ಈ ಪ್ರೀತಿ ಪ್ರೇಮದ ವಿಷಯವೇ ವಿಷಯದ ಬಗ್ಗೆಯೇ ಅಂದರೆ ಹಿಂದಿನ ಜನ್ಮಗಳ ಸಂಬಂಧ ನೀವು ತಿಳಿದುಕೊಳ್ಳುವಂತಹ. ಯಾಕೆ ಹೀಗಾಗುತ್ತೆ ಅಂದರೆ ಕೆಲವರು ಹೇಳ್ತಾರೆ, ನಾವು ನಮ್ಮ ಪರಿಚಯ ಇತ್ತು, ಆದರೆ ಐದು ವರ್ಷ ನಾವು ಯಾವುದೇ ಒಂದು ಕಾಂಟ್ಯಾಕ್ಟಲ್ಲಿರಲಿಲ್ಲ, ಮತ್ತೆ ನಾವು ಮೀಟ್ ಆದ್ವಿ, ಮತ್ತೆ ನಮಗೆ ಮತ್ತೆ ನಮಗೆ ಈ ಒಂದು ರಿಲೇಷನ್ಶಿಪ್ ಮುಂದುವರಿಯುವಂತಾಯಿತು, ಯಾವುದೋ ಒಂದು ಜನ್ಮ ಜನ್ಮದ ಒಂದು ಸಂಬಂಧಗಳಿರಬೇಕು, ಈ ರೀತಿ ಅವರೇ ಹೇಳ್ತಾರೆ ನಮಗೆ. ಮತ್ತೆ ಮತ್ತೆ ನಾವು ಒಂದಾಗ್ತಾ ಇದ್ದೇವೆ ಈ ರೀತಿ ಅನ್ ಹೇಳ್ ಹೇಳ್ತಾರೆ. ಏನಾದರೂ ನಮಗೆ ಅಂದರೆ ನಮ್ಮ ಒಂದು ಡೆಸ್ಟಿನಿಯಲ್ಲಿ ಏನಾದರೂ ಇರಬೇಕು ಅನ್ನೋದನ್ನು ಅವರೇ ತಿಳಿಸ್ತಾರೆ. ಹೀಗೆ ಈ ವಿಷಯ ಆದರೂ ಆಗ್ಬೋದು. ಸಪ್ತಮಾಧಿಪತಿಯಾಗಿ ಶುಕ್ರಗ್ರಹ ಅಷ್ಟಮ ರಹಸ್ಯ ಸ್ಥಾನದಲ್ಲಿ ಸಂಚರಿಸುವಾಗ ಏನಾಗುತ್ತೆ ಅಂದರೆ ಪತ್ನಿ ವಿಷಯವನ್ನು ತಿಳಿದುಕೊಳ್ಳುವುದು ಹೇಗೆ ಅಂದರೆ, ಏನಾದರೂ ಅವರು ಆ ವಿಷಯ ತಿಳ್ಕೊಳ್ಬೋದು, ಅವ್ರ ತಪ್ಪನ್ನು ಕಂಡು ಹಿಡ್ಕೊಳ್ಬೋದು ನೀವು. ಆವಾಗ ಏನಾಗುತ್ತೆ, ಇಲ್ಲಿ ಸ್ವಲ್ಪ ನಿಮಗೆ ಅಂಡರ್ಸ್ಟ್ಯಾಂಡಿಂಗ್ ಕಡಿಮೆ ಆಗುತ್ತೆ, ಕ್ಷಮಿಸದ ಇರುವಂತಹ ಗುಣಗಳು ಬರ ಅಂದರೆ ಮನಸ್ಸು ಉತ್ಪತ್ತಿಯಾಗ್ಬೋದು. ಮತ್ತು ಕೆಲವು ಸಂದರ್ಭದಲ್ಲಿ ಕೆಲವರು ಬಹಳ ಪೊಸೆಸಿವ್ ಆಗಿ ಯೋಚಿಸಿ ಏನಾದರೂ ತೊಂದರೆಗಳನ್ನು ಮಾಡಿಕೊಳ್ತಾರೆ, ಈ ರೀತಿಯೂ ಆಗ್ಬೋದು. ಇನ್ನು ಕುಟುಂಬ ಸ್ಥಾನಾಧಿಪತಿಯು ಶುಕ್ರಗ್ರಹವೇ ಆಗಿರೋದ್ರಿಂದ ಈ ಈ ಸ್ಥಾನದಲ್ಲಿ ಕುಜಗ್ರಹವು ರಾಶ್ಯಾಧಿಪತಿಯಾಗಿ ಸಂಚರಿಸ್ತಾರೆ. ಅದು ಅಷ್ಟಮ ಅಂದರೆ ಆಯುಷ್ಯ ಸ್ಥಾನವೂ ಆಗಿದೆ. ರಾಶ್ಯಾಧಿಪತಿಯೇ ಅಷ್ಟಮ ಸ್ಥಾನಕ್ಕೆ ಹೋದಾಗ ಅಲ್ಲಿ ಈ ಗ್ರಹಗಳ ಒಂದು ಸಂಯೋಗ ಬಂದಾಗ ಲೈಫ್ ಡೆತ್ ಬಗ್ಗೆಯೂ ತಿಳಿದುಕೊಳ್ಳುವಂತಹ ಆಸಕ್ತಿ ಬರಬಹುದು. ಈ ರೀತಿ ಒಬ್ಬೊಬ್ಬರಿಗೆ ಒಂದೊಂದು ರೀತಿಯ ರಹಸ್ಯ ವಿಷಯಗಳನ್ನು ಭೇದಿಸುವಂತೆ ಯಾವುದೇ ಒಂದು ವಿಜ್ಞಾನದ ಬಗ್ಗೆ ಆಗಬಹುದು. ಈ ರೀತಿ ಹೀಗೆ ಹೀಗೆ ಈ ಈ ಗ್ರಹಗಳ ಪ್ರಭಾವ ಇದೆ. ಇನ್ನು ಬೇರೆ ಯಾವ ವಿಷಯಗಳಿಗೆ ಈ ಅಷ್ಟಮದಲ್ಲಿ ಯಾವ ರೀತಿ ಇಲ್ಲಿ ಆಗಬಹುದು ಅಂದರೆ, ಸಪ್ತಮಾಧಿಪತಿಯಾದಂತಹ ಶುಕ್ರ, ಪಂಚಮಾಧಿಪತಿಯಾದಂತಹ ಸೂರ್ಯ, ಈ ಗ್ರಹಗಳು ಇಲ್ಲಿ ಸಂಚರಿಸುವಾಗ ಏನಾಗುತ್ತೆ ಅಂದರೆ ಅಂದರೆ ರಹಸ್ಯವಾದಂತಹ ಅಫೇರ್, ಸೀಕ್ರೆಟ್ ಅಫೇರ್ಸ್, ಇದರಿಂದ ನಿಮಗೆ ಕಷ್ಟವೂ ಆಗ್ಬೋದು ಈಗಾಗಲೇ ನಿರ್ಮಾಣ ಆಗಿದ್ರೆ ಇದ್ದಲ್ಲಿ, ಅಥವಾ ಏನಾದರೂ ಆಗಬಹುದು. ಈ ರೀತಿ ಕನೆಕ್ಷನ್ನ ಇಲ್ಲಿ ಸ್ವಲ್ಪ ಅಪ್ಸ್ ಆ್ಯಂಡ್ ಡೌನ್ ಆಗುವಂತೆ ಈ ವಿಷಯವನ್ನು ಈ ಗ್ರಹಗಳು ಸೂಚಿಸ್ತಾರೆ. ಹಾಗಾಗಿ ಬಹಳ ರಿಲೇಷನ್ಶಿಪ್ಪಲ್ಲಿ ತುಂಬ ಹುಷಾರಾಗಿರಬೇಕು. ಇನ್ನು ಉದ್ಯೋಗದ ವಿಷಯ, ನಿಮ್ಮ ಕೆಲಸ ಕಾರ್ಯಗಳ ವಿಷಯದಲ್ಲಿ ಕುಜಗ್ರಹ ಅಷ್ಟಮದಲ್ಲಿದ್ದರೂ ಏನೇ ಸ್ಟ್ರಗಲ್ ಆಗ್ತಾಯಿದ್ರೂ ಆ ಅಡೆತಡೆಗಳನ್ನು ನಿವಾರಣೆ ಮಾಡಿಕೊಂಡು ಸ್ಟ್ರಾಟರ್ಜಿ ಮೈಂಡಿಂದ ನಿಮ್ಮ ಕೆಲಸಕ್ಕೆ ಇಲ್ಲಿ ಸಕ್ಸಸ್ಸನ್ನು ನೀಡಬೇಕು, ನಿಧಾನ ಆದರೂ. ಆದರೆ ಈ ಗ್ರಹಗಳ ಒಂದು ಸಂಚಾರದಿಂದ ಯಾವ ಥರ ನಿಮ್ಗೆ ಸಮಸ್ಯೆ ಆಗ್ಬೋದು ಅಂದರೆ, ಸೇವಾ ವೃತ್ತಿ ಸ್ಥಾನಾಧಿಪತಿ ಆದಂತಹ ಶತ್ರು ಸ್ಥಾನಾಧಿಪತಿ ಆದಂಥ ಬುಧಗ್ರಹ ಅವರಿಂದಲೇ ಕಷ್ಟ ಆಗುವಂಥದ್ದು. ತೃತೀಯ ಸ್ಥಾನ ಹತ್ತಿರದವರು ಮಿತ್ರರಿಂದಲೇ ಕಷ್ಟ ಆಗುವಂತೆ ಈ ಗ್ರಹಗಳ ಪ್ರಭಾವ ಇದೆ. ಹಾಗಾಗಿ ಎಲ್ಲ ವಿಷಯಗಳಲ್ಲಿಯೂ ಕೇರ್ಫುಲ್ಲಾಗಿ ಮುಂದುವರಿಬೇಕಾಗತ್ತೆ. ಇನ್ನು ಈ ಗ್ರಹಗಳು ಅಷ್ಟಮದಿಂದ ನವಮವನ್ನು ಪ್ರವೇಶಿಸ್ತಾರೆ. ಕುಜಗ್ರಹ ಏಳನೇ ದಿನಾಂಕ, ಸೂರ್ಯಗ್ರಹ ಹದಿನಾರನೇ ದಿನಾಂಕ, ಡಿಸೆಂಬರ್ ಹದಿನಾರನೇ ದಿನಾಂಕ, ಶುಕ್ರಗ್ರಹ ಡಿಸೆಂಬರ್ ಇಪ್ಪತ್ತನೇ ದಿನಾಂಕ ನವಮ ಅಂದರೆ ಧನಸ್ಸು ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಅಲ್ಲಿಯವರೆಗೆ ನೀವು ಯಾವುದೇ ಒಂದು ವಿಷಯದಲ್ಲಾದರೂ, ಅಂದರೆ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡುವಾಗ, ಇನ್ನೊಬ್ಬರಿಗೆ ಕೊಡುವಾಗ, ಬಂಡವಾಳ ಹೂಡಿಕೆ ಮಾಡುವಾಗ, ಹೊಸ ಕೆಲಸ ಆರಂಭಿಸುವಾಗ ಎಲ್ಲದರಲ್ಲಿಯೂ ಕೇರ್ಫುಲ್ ಹ್ಯಾಂಡಲ್ ಬೇಕಾಗುತ್ತೆ. ಏಕೆಂದರೆ ಧನಸ್ಥಾನಾಧಿಪತಿಯಾದ ಶುಕ್ರಗ್ರಹ ಇಪ್ಪತ್ತು ದಿನಗಳ ಕಾಲ ಅಷ್ಟಮದಲ್ಲಿ ಸಂಚಾರ, ಶೇರ್ ವ್ಯವಹಾರ ಆಗ್ಬೋದು, ಯಾವುದೇ ಒಂದು ಮಾರ್ಕೆಟಿಂಗ್ ವ್ಯಾಪಾರ ವ್ಯವಹಾರ ಆ ಸ್ಥಾನಾಧಿಪತಿಯಾದಂತಹ ಶುಕ್ರಗ್ರಹ, ಪಂಚಮಾಧಿಪತಿಯಾದಂಥ ಸೂರ್ಯಗ್ರಹ ಅಷ್ಟಮದಲ್ಲಿ ಇರೋದ್ರಿಂದ ಇವುಗಳಿಂದ ನಷ್ಟವನ್ನು ಸೂಚಿಸುತ್ತೆ. ಹೊಸ ಪಾರ್ಟ್ನರ್ಶಿಪ್ಪನ್ನು ನೀವು ಮಾಡಿಕೊಳ್ಳುವಾಗ ನಿಮ್ಮ ಏನಾದರೂ ಪಾಲುದಾರಿಕೆಯಲ್ಲಿ ನೀವಿದ್ದರೆ ಕಷ್ಟವನ್ನು ಸ್ವಲ್ಪ ನಿಮಗೇನೋ ಬೇಸರ ಆಗುವಂತಹ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗುವಂತಹ ವಿಷಯಗಳು ನಡೆಯುತ್ತೆ. ಹಾಗಾಗಿ ಈ ವಿಷಯಗಳ ಬಗ್ಗೆ, ಮನಿ ಬಗ್ಗೆ ಹೆಚ್ಚಾಗಿ ನೀವು ಕೇರ್ ತೆಗೆದುಕೊಳ್ಬೇಕಾಗತ್ತೆ. ಇನ್ನು ನವಮ ಸ್ಥಾನದಲ್ಲಿ ಈ ಗ್ರಹಗಳು ಪ್ರವೇಶ ಆಗ್ತಾ ಇರೋದ್ರಿಂದ ಯಾವ ರೀತಿ ನಿಮಗೆ ಫಲಗಳು ದೊರೆಯುತ್ತೆ? ಕುಜಗ್ರಹ ಏಳನೇ ದಿನಾಂಕದಿಂದ ಅಲ್ಲಿ ಸಂಚರಿಸುವಾಗ ಗುರುದೃಷ್ಟಿಯು ಕುಜನಿಗೆ ಇಲ್ಲಿ ಇರೋದ್ರಿಂದ ಏನಾಗುತ್ತೆ, ಬಹಳ ಉನ್ನತ ಮಟ್ಟದ ಆಲೋಚನೆಗಳಿಗೆ ಈ ಗ್ರಹ ಅಲ್ಲಿ ಒಂದು ಫಲವನ್ನು ನೀಡ್ತಾರೆ. ಈ ಗ್ರಹದೊಂದಿಗೆ ಪಂಚಮಾಧಿಪತಿ ವಿದ್ಯಾಸ್ಥಾನಾಧಿಪತಿ ಆದಂಥ ಸೂರ್ಯಗ್ರಹವು ಸೇರಿಕೊಳ್ತಾರೆ ಆನಂತರ. ಹಾಗಾಗಿ ಯಾವ ರೀತಿ ನಿಮ್ಮ ಫೋಕಸ್ ಅಂದರೆ ಆಲೋಚನೆಗಳು ಬರಬಹುದು, ಮಹತ್ವಾಕಾಂಕ್ಷೆ ಸಾಧನೆ ಮಾಡುವಂತಹ ಗುರಿಗಳು ಬರಬಹುದು, ನಿಮ್ಮ ದೂರದೃಷ್ಟಿ ಯಾವ ರೀತಿ ಇರಬಹುದು ಅಂದರೆ ಶಿಕ್ಷಣದ ಬಗ್ಗೆ. ಯಾಕೆಂದರೆ ಅದು ಗುರುವಿನ ರಾಶಿ, ಶಿಕ್ಷಣ ಕಾರಕ ಗ್ರಹ ಗುರುಗ್ರಹ. ಆನಂತರ ನಿಮ್ಮ ತತ್ವಶಾಸ್ತ್ರ, ಯಾವುದೇ ಒಂದು ತತ್ವದ ಬಗ್ಗೆ ಆಗ್ಬೋದು, ಧಾರ್ಮಿಕ ವಿಷಯಗಳ ಬಗ್ಗೆ ಆಗ್ಬೋದು, ಇದೆಲ್ಲದಕ್ಕೂ ಗುರುಗ್ರಹ ಕಾರಕ ಗ್ರಹ ಮತ್ತು ಶನಿಗ್ರಹವು ಆ ಸ್ಥಾನವನ್ನು ವೀಕ್ಷಿಸ್ತಾರೆ. ಹಾಗಾಗಿ ಇವುಗಳ ಬಗ್ಗೆ ನಿಮಗೆ ಉನ್ನತ ಮಟ್ಟದ ಚಿಂತನೆಗಳು ಬರ್ಬೋದು. ಯಾವ ರೀತಿ ಬರುತ್ತೆ ಅಂದರೆ, ಕೆಲವರಿಗೆ ಅನಿಸ್ಬೋದು ಹೈಯರ್ ಎಜುಕೇಷನ್ ಮಾಡಬೇಕು ಅಂತ, ಇನ್ನು ಕೆಲವರಿಗೆ ಒಂದು ವಿದ್ಯಾಸಂಸ್ಥೆಯನ್ನು ಹುಟ್ಟು ಹಾಕಬೇಕು ಅಂದರೆ ಸ್ಥಾಪನೆ ಮಾಡಬೇಕು ಅನ್ನಿಸ್ಬೋದು. ಇನ್ನು ಕೆಲವರಿಗೆ ಧಾರ್ಮಿಕ ಕೇಂದ್ರವನ್ನು ನಾವು ಪ್ರಾರಂಭಿಸಬೇಕು ಅನ್ನುವಂಥ ಆಲೋಚನೆ ಬರ್ಬೋದು. ಇನ್ನು ಕೆಲವರಿಗೆ ಪರ್ಸ್ನಾಲಿಟಿ ಡೆವಲಪ್ಮೆಂಟ್ ಬಗ್ಗೆ ಕೋಚಿಂಗ್ ಸೆಂಟ್ರ್ ಓಪನ್ ಮಾಡಬೇಕು, ಅಥವಾ ಇನ್ಯಾವುದಾದರೂ ಒಂದು ಕೋಚಿಂಗ್ ಸೆಂಟರ್ ಅಂದರೆ ಬೋಧನೆ ಮಾಡುವ ಸ್ಥಳಗಳನ್ನು ನಾವು ಆ ಆಧ್ಯಾತ್ಮಿಕ ಕೇಂದ್ರ ಆಗ್ಬೋದು, ಇಂಥದ್ದನ್ನು ನಾವು ಪ್ರಾರಂಭಿಸಬೇಕು ಅಂತ ಅನ್ನುವ ಆಲೋಚನೆಗಳು ಬರ್ಬೋದು. ಅಂದರೆ ಆ ರೀತಿ ಯೋಚಿಸ್ತೀರ ಉನ್ನತ ಮಟ್ಟದಲ್ಲಿ. ಸಾಡೆ ಸಾತಿಯು ನಡೀತಾ ಇರೋದ್ರಿಂದ ಬಹಳ ಸ್ಟ್ರಗಲ್ ಮಾಡ್ತಾ ಇರ್ತೀರ, ಅಡೆತಡೆಗಳಾಗ್ತಾ ಇರುತ್ತೆ, ಇತರರಿಂದ ಏನಾದರೂ ನಿಮ್ಗೆ ತೊಂದರೆಗಳಾಗ್ತಾ ಇರುತ್ತೆ, ಕೆಲವು ಸಂದರ್ಭದಲ್ಲಿ ಅವಮಾನಗಳಾಗ್ಬೋದು, ಅಪವಾದಗಳು ಬರ್ಬೋದು. ಏನಾಗುತ್ತೆ ಆಗ ಆ ಇಂಡಿವಿಜುವಾಲಿಟಿ ಅನ್ನೋದು ಬಂದುಬಿಡುತ್ತೆ. ಆ ಇನ್ ಇಂಟರ್ನಲ್ ಅಂದರೆ ಆ ಮೈಂಡ್ ಕನೆಕ್ಷನ್ಸ್ ಏನಿರುತ್ತೆ, ಈ ಮನಸ್ಸು, ಆ ಮನಸ್ಸು ಏಕಾಂಗಿಯಾಗಿ ಯೋಚಿಸುವಂತಹ ಒಂದು ಪರಿಸ್ಥಿತಿಗಳೆಲ್ಲ ಬಂದ್ಬಿಡುತ್ತೆ ಸಾಡೆ ಸಾತಿ ಕಾಲದಲ್ಲಿ. ಆಗ ನಿಮಗಿಂಥ ಚಿಂತನೆಗಳು ಬಲವಾದಂತಹ ಗಳಿಸಬಹುದಾದಂತಹ ವಿಷಯಗಳಿಗೆ ಮನಸ್ಸು ಪ್ರೇ ಪ್ರೇರೇಪಣೆಗೊಳ್ಳುತ್ತೆ. ಹಾಗಾಗಿ ಇಂಥ ಉನ್ನತ ಮಟ್ಟದ ಚಿಂತನೆಗಳು ನಿಮಗೆ ದಶಾಭುಕ್ತಿ ಚೆನ್ನಾಗಿದ್ದಲ್ಲಿ ಇಂಥ ಆಲೋಚನೆಗಳು ಬರೋದಕ್ಕೆ ಇಲ್ಲಿ ಕಾರಣವಾಗುತ್ತೆ. ಹೈಯರ್ ಎಜುಕೇಷನ್ ಮಾಡುವಂತಹ ವಿದ್ಯಾರ್ಥಿಗಳಿಗೆ ಧನಸ್ಸು ರಾಶಿಯಲ್ಲಿ ಈ ಗ್ರಹಗಳು ಪ್ರವೇಶ ಆದ ನಂತರ ಒಳ್ಳೆ ಫಲಗಳು ದೊರೆಯುತ್ತೆ. ಅಂದರೆ ನೀವೇನಾದರೂ ಗೌರ್ಮೆಂಟ್ ಎಕ್ಸಾಮ್ಸ್ ತೆಗೆದುಕೊಳ್ಳುವವರಾಗಿದ್ದರೆ ಅಥವಾ ನೀವು ಹೈಯರ್ ಏನಾದರೂ ಹೈಯರ್ ಎಜುಕೇಷನ್ಗೆ ಎಕ್ಸಾಮ್ ತೆಗೆದುಕೊಳ್ಳೋರಾಗಿದ್ದರೆ ಇದೆಲ್ಲದಕ್ಕೂ ಈ ಗ್ರಹಗಳು ಬಲವಾಗಿ ಒಳ್ಳೆ ಫಲವನ್ನು ನೀಡ್ತಾರೆ. ವಿದೇಶದಲ್ಲಿ ಕಲಿಯಬಹುದಾದಂಥ ವಿದ್ಯಾರ್ಥಿಗಳಿಗೆ ನಿಮ್ಮ ಆ ಒಂದು ಆಲೋಚನೆಗೆ ಈ ಗ್ರಹಗಳು ಈ ಮಾಸದಲ್ಲೇ ನಿಮಗೇನಾದರೂ ಅದರ ಸಂಬಂಧಪಟ್ಟ ಎಕ್ಸಾಮ್ಸ್ ಇದ್ದು ಅಥವಾ ಅಲ್ಲಿಗೆ ಹೋಗಬಹುದಾದಂತಹ ವಿಷಯಗಳ ತಯಾರಿಯನ್ನು ಈ ಮಾಸದಲ್ಲಿ ನೀವು ಮಾಡಿಕೊಂಡ್ರೆ ಒಳ್ಳೆ ಫಲಗಳನ್ನೇ ನೀಡ್ತಾರೆ. ಆದರೆ ವಿದೇಶಕ್ಕೆ ಹೋಗಿ ಕಲಿಬೇಕು ಅಂದರೂ ಅದಕ್ಕೂ ಬಹಳಷ್ಟು ರೂಲ್ಸ್ ಇದೆ. ಅದು ಒಂದೇ ಬಾರಿ ಆಗೋದಿಲ್ಲ. ಅಂದರೆ ಒಂದು ವರ್ಷದಿಂದ ಪ್ರಯತ್ನ ಪಡ್ತಾ ಇರ್ತಾರೆ, ಎರಡು ವರ್ಷದಿಂದ ಪ್ರಯತ್ನ ಪಡ್ತಾ ಇರ್ತಾರೆ. ಹೀಗೆ ಈ ಮಾಸದಲ್ಲಿ ಇದ್ದರೆ ಇದು ಇಂಥ ವಿಷಯಗಳಿಗೆ ಈ ಗ್ರಹಗಳು ಒಳ್ಳೆ ಫಲವನ್ನು ಕೊಡ್ ನೀಡ್ತಾರೆ. ಆತ್ಮವಿಶ್ವಾಸದಿಂದ ಕೆಲಸವನ್ನು ಮಾಡುವಂತೆ ಭಾಗ್ಯ ಧರ್ಮಸ್ಥಾನದಲ್ಲಿ ಈ ಗ್ರಹಗಳು ಫಲವನ್ನು ನೀಡ್ತಾರೆ. ಇನ್ನು ಈ ಗ್ರಹಗಳ ಕಂಜಕ್ಷನ್ ತಂದೆಯೊಂದಿಗೆ ಶಾರ್ಟ್ ಟೈಮ್ ಅಂದರೆ ಕಡಿಮೆ ಕಾಲಾವಧಿಯ ಸಂಘರ್ಷ, ಅಂದರೆ ಮಾತಿನಲ್ಲಿ ಆದರೂ ಆಗ್ಬೋದು, ಏನೋ ಬೇಸರ ಆಗುವಂತಹ ವಿಷಯ ನಡೆಯುತ್ತೆ. ಏಕೆಂದರೆ ಕುಜ ಸೂರ್ಯ ಇಲ್ಲಿ ಅಷ್ಟಮದಲ್ಲಿಯೂ ಸಂಚಾರ ಮತ್ತು ನವಮ ಪಿತೃಸ್ಥಾನದಲ್ಲಿ ಪಿತೃಕಾರಕ ಗ್ರಹದೊಂದಿಗೆ ಸಂಚಾರ. ಈ ಮಾಸದಲ್ಲಿ ತಂದೆಯೊಂದಿಗೆ ಏನಾದರೂ ಈ ರೀತಿ ನಿಮಗೆ ಅಂಡರ್ಸ್ಟ್ಯಾಂಡಿಂಗಲ್ಲಿ ಸಮಸ್ಯೆಗಳು ಬರಬಹುದು, ಕೆಲವರಿಗೆ ಈ ರೀತಿ ಆಗುತ್ತೆ. ಇನ್ನು ಸಾಡೆ ಸಾತಿ ಕಾಲ ಆಗಿರೋದ್ರಿಂದ ಶನಿಗ್ರಹ ಪುಷ್ಯ ಮಾಸ ಅಂದರೆ ಈ ಡಿಸೆಂಬರ್ ಮಾಸದಲ್ಲಿ ಪುಷ್ಯ ಮಾಸ ಆರಂಭ ಆಗುತ್ತೆ. ಪ್ರಭಾವ ಹೆಚ್ಚಿರುತ್ತೆ, ಚಳಿ ಹೆಚ್ಚಿರುತ್ತೆ, ಹಾಗೆ ಶನಿ ಪ್ರಭಾವ ಹೆಚ್ಚಿರುತ್ತೆ, ಕತ್ತಲೆ ಜಾಸ್ತಿ ಇರುತ್ತೆ. ನಿಮಗೆ ನಿಮ್ಮ ಒಂದು ಜೀವನದಲ್ಲಿ ಮಾನಸಿಕ ಆರೋಗ್ಯ, ದೇಹ ಆರೋಗ್ಯದ ಮೇಲೆ ಶನಿ ಪ್ರಭಾವ ಅಶುಭವಾಗಿ ಇರುತ್ತೆ. ಸಾಡೆ ಸಾತಿ ಕಾಲದಲ್ಲಿ ಬಹಳಷ್ಟು ಅಡೆತಡೆಗಳು ಬರುತ್ತೆ. ಇಂಡಿವಿಜುವಾಲಿಟಿ ಅನ್ನೋದು ಅಲ್ಲಿ ನಿಮಗೆ ನಿರ್ಮಾಣ ಆಗುತ್ತೆ. ಒಬ್ಬರೇ ನಿಂತು ಹೋರಾಟವನ್ನು ಮಾಡಬಹುದಾದಂತಹ ಒಂದು ಎನರ್ಜಿಯನ್ನು ಶನಿಯೇ ನಿಮಗೆ ನೀಡುತ್ತಾರೆ. ಹಾಗಾಗಿ ಇಲ್ಲಿ ನಿಮ್ಮ ಜೀವನದಲ್ಲಿ ಮುಖ್ಯವಾಗಿರೋದು ನಿಮ್ಮ ಆಯ್ಕೆ. ನೀವು ಯಾವುದನ್ನು ಹೇಗೆ ಆಯ್ಕೆ ಮಾಡ್ಕೊಳ್ತೀರಾ, ನಿಮ್ಮ ಬುದ್ಧಿವಂತಿಕೆ ಅನ್ನೋದು ಬಹಳ ಮುಖ್ಯ. ಯಾವ ಕಾಲವೇ ಆಗಿರಲಿ, ಸಾಡೆ ಸಾತಿ ಆದರೂ ಆಗಲಿ, ಇನ್ಯಾವ ಕಾಲ ಆದರೂ ಇಲ್ಲಿ ಬುದ್ಧಿ ಮತ್ತು ಆಯ್ಕೆಯೇ ಇಲ್ಲಿ ಮುಖ್ಯವಾಗಿ ಮುಂದಿನ ಭವಿಷ್ಯತ್ತಿನ ಫಲಗಳನ್ನು ನೀಡೋದು, ನಿಮಗೆ ನೆಮ್ಮದಿ ಮತ್ತು ಜೀವನವನ್ನು ನೀಡೋದು. ಹಾಗಾಗಿ ಬುದ್ಧಿ ಮತ್ತು ನಿಮ್ಮ ಆಯ್ಕೆಗಳ ಬಗ್ಗೆ ಯಾವಾಗಲೂ ಗಮನವಿರಬೇಕು. ಮತ್ತು ನಿಮ್ಮ ಈ ಸಾಡೆ ಸಾತಿ ಪ್ರಭಾವಕ್ಕೆ ನಿಮಗೇನಾದರೂ ದಶಾಭುಕ್ತಿಗಳು ಕೆಟ್ಟಿದ್ದು ಆ ಕೆಟ್ಟ ಪ್ರಭಾವ ನಿಮಗೆ ಹೆಚ್ಚಾಗಿ ಆಗ್ತಾ ಇದ್ದರೆ ನೀವು ಪರಿಹಾರಗಳನ್ನು ಹೆಚ್ಚಾಗಿ ಮಾಡಿಕೊಳ್ಳಿ. ಮತ್ತು ಈಗಾಗಲೇ ಮೇಷರಾಶಿಯವರು ಶನಿಗ್ರಹಕ್ಕೆ ಪರಿಹಾರಗಳನ್ನು ಆರಂಭಿಸಿರ್ತೀರ. ನೀವು ಈಗಾಗಲೇ ಅದರ ಪರಿಹಾರಗಳನ್ನು ವಿವಿಧ ರೂಪದಲ್ಲಿ ನೀವು ಮಾಡ್ತಾ ಇರ್ತೀರ. ಅದನ್ನು ಮುಂದುವರಿಸಿ ಮತ್ತು ನಿಮ್ಮ ನಿರ್ಧಾರಗಳು ಸರಿ ಇರಲಿ. ಕುಟುಂಬ ಆಗಬಹುದು, ರಿಲೇಷನ್ಶಿಪ್ಪಲ್ಲೇ ಆಗಬಹುದು, ಎಲ್ಲ ವಿಷಯಗಳಲ್ಲಿಯೂ ನಿಮ್ಮ ನಿರ್ಧಾರಗಳು ಸರಿ ಇದ್ದಾಗ ನಿಮಗೆ ಸಮಸ್ಯೆಗಳಾಗೋದಿಲ್ಲ. ಬಹಳ ಜನ ಏನು ಮಾಡ್ತಾರೆ ಅಂದರೆ ಅವರ ನಿರ್ಧಾರಗಳಲ್ಲೇ ತಪ್ಪು ಮಾಡ್ತಾರೆ. ಮತ್ತು ಏನಾಗುತ್ತೆ ಅಂದರೆ ಆ ಬುದ್ಧಿ ಅನ್ನೋದು ಸರಿಯಾಗಿ ವರ್ಕ್ ಆಗ್ತಾ ಇರೋದಿಲ್ಲ. ಹಾಗಾಗಿ ಇಕ್ಕಟ್ಟಿಗೆ ಸಿಲುಕಿ ಬಿಡ್ತಾರೆ. ಕೆಲವು ಸ್ವಯಂಕೃತ ಅಪರಾಧಗಳನ್ನು ಕೆಲವರು ಮಾಡಿಕೊಳ್ತಾರೆ. ಏನಾಗುತ್ತೆ ಆವಾಗ ಸ್ವಯಂ ಅವರೇ ಅಪರಾಧಗಳ ಅಪರಾಧಗಳನ್ನು ಮಾಡಿಕೊಂಡಾಗ, ಸಿಲುಕಿಕೊಂಡಾಗ ಶನಿ ತುಂಬ ನಿಮಗೆ ಇಲ್ಲಿ ಕೆಟ್ಟ ಫಲವನ್ನು ನೀಡ್ತಾರೆ. ಹಾಗಾಗಿ ಬಹಳ ಧರ್ಮ ಮತ್ತು ಕರ್ಮನಿಷ್ಠೆಯಿಂದ ಜೀವನವನ್ನು ಮಾಡಬೇಕಾಗತ್ತೆ ಮೇಷರಾಶಿಯವರು. ಪ್ರತಿಯೊಬ್ಬರು ನೀವು ಪ್ರತಿಯೊಬ್ಬರು ನಿಮ್ಮ ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸ್ಕೊಳ್ಳಿ. ನಿಮಗೆ ಒಳ್ಳೆ ದಶಾಭುಕ್ತಿಗಳು ನಡೀತಾ ಇದ್ದರೆ ಶನಿ ಪ್ರಭಾವ ಅಷ್ಟು ನಿಮಗೆ ಗೊತ್ತಾಗೋದಿಲ್ಲ. ಕೆಲವು ಒಳ್ಳೆ ಫಲಗಳನ್ನು ಪಡೆದುಕೊಳ್ತೀರಾ. ಆದರೆ ನಿಮಗೆ ಈ ಪಾಪಗ್ರಹಗಳ, ಅಶುಭ ಮಾರಕ ಗ್ರಹಗಳ ದಶಾಭುಕ್ತಿ ಕಾಲ ನಡೀತಾ ಇದ್ದರೆ ಬಹಳ ಅಶುಭ ಫಲಗಳನ್ನು ಪಡೆದುಕೊಳ್ತೀರಾ. ಹಾಗಾಗಿ ನಿಮ್ಮ ಜನ್ಮಜಾತಕವನ್ನು ಪರಿಶೀಲಿಸ್ಕೊಳ್ಳಿ. ಈ ಮಾಸದಲ್ಲಿ ಗ್ರಹಗಳು ಈ ರೀತಿ ಫಲವನ್ನು ನೀಡ್ತಾ ಇದ್ದಾರೆ. ಪ್ರಾರಂಭಕ್ಕಿಂತ ಧನಾಭಿವೃದ್ಧಿ, ವ್ಯಾಪಾರ ವ್ಯವಹಾರಗಳಲ್ಲಿ ವಿದ್ಯಾ ವಿದ್ಯಾರ್ಥಿಗಳಿಗೆ, ಪತಿ ಪತ್ನಿ ವಿಷಯಕ್ಕೆ ಮತ್ತು ಉದ್ಯೋಗ ಎಲ್ಲ ವಿಷಯಗಳಿಗೂ ಮಾಸದ ಪ್ರಾರಂಭಕ್ಕಿಂತ ಮಾಸದ ಮಧ್ಯಭಾಗದಿಂದ ನಿಮಗೆ ಸುಧಾರಣೆ ಆಗುತ್ತೆ, ಅನುಕೂಲಗಳಾಗುತ್ತೆ. ಮುಖ್ಯ ನಿರ್ಧಾರಗಳನ್ನು ಆನಂತರ ನೀವು ತೆಗೆದುಕೊಳ್ಳೋದ್ರಿಂದ ನಿಮಗೆ ಒಳ್ಳೆಯ ಫಲಗಳು ದೊರೆಯುತ್ತೆ. ಅದರಲ್ಲಿಯೂ ಮುಖ್ಯ ನಿರ್ಧಾರಗಳು ಹೈಯರ್ ಅಥಾರಿಟಿಯಲ್ಲಿ ಇರುವಂತಹ ವ್ಯಕ್ತಿಗಳು, ನಾಯಕರು, ಬಾಸ್ ಆಗಿದ್ದವರು, ಅಂದರೆ ಅಧಿಕಾರ ಯೋಗದಲ್ಲಿ ಇರುವಂಥವರು, ನಿಮ್ಮ ನಿರ್ಧಾರಗಳು ಪ್ರಾರಂಭದಲ್ಲಿ ನಿಮಗೆ ಕಷ್ಟ ಆಗ್ತಾ ಇರುತ್ತೆ ನಿಭಾಯಿಸೋಕ್ಕೆ. ಯಾವುದೇ ಒಂದು ಟೀಮ್ ಹ್ಯಾಂಡಲ್ ಮಾಡೋಕ್ಕಾಗ್ಬೋದು, ಅಥವಾ ನೀವೇನಾದರೂ ಇತರರಿಗೆ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಆ ನಿರ್ಧಾರದಲ್ಲಿ ಕಷ್ಟಕ್ಕೆ ಸಿಲುಕಿಕೊಳ್ಳುವಂಥದ್ದು, ನಿಮಗೆ ಕೊಟ್ಟಂತಹ ಆ ಜವಾಬ್ದಾರಿಯನ್ನು ನಿಭಾಯಿಸೋದಕ್ಕೆ ಕಷ್ಟವಾಗುವಂಥದ್ದು, ಈ ರೀತಿ ಒತ್ತಡಗಳಿರುತ್ತೆ. ಆತಂಕಕ್ಕೆ ಒಳಗಾಗುವಂತಹ, ಭಯಗೊಳ್ಳುವಂತಹ, ನನ್ನಿಂದ ಇದಾಗುತ್ತೋ ಇಲ್ವೋ ಅನ್ನುವಂತಹ ಆತಂಕ ನಿಮಗಿರುತ್ತೆ. ಆದರೆ ಸೂರ್ಯಗ್ರಹ ನವಮಸ್ಥಾನವನ್ನು ಪ್ರವೇಶ ಮಾಡಿದ ನಂತರದಲ್ಲಿ ಈ ಎಲ್ಲ ಒಂದು ವಿಷಯಗಳು ಸುಧಾರಣೆ ಆಗುತ್ತೆ. ಇನ್ನು ಸೇವಾ ವೃತ್ತಿಯಲ್ಲಿ ಇರುವವರಿಗೂ ಈ ಮಾಸ ಪೂರ್ಣ ಸ್ವಲ್ಪ ಕಷ್ಟವೇ ಆಗುತ್ತೆ. ಏಕೆಂದರೆ ಆ ಸ್ಥಾನಾಧಿಪತಿ ಬುಧಗ್ರಹ ಅಷ್ಟಮದಲ್ಲಿ ಇರೋದ್ರಿಂದ ಎಲ್ಲದರ ಬಗ್ಗೆ ಗಮನ ಇರಲಿ ಅನ್ನೋದನ್ನು ತಿಳಿಸುತ್ತಾ ವಿಶ್ವಶಕ್ತಿಯ ರಕ್ಷೆ ನಿಮಗೆ ಸದಾ ರಕ್ಷಿಸಲಿ ಅನ್ನುವಂತಹ ಪ್ರಾರ್ಥನೆಯೊಂದಿಗೆ ಶುಭವಾಗಲಿ. ಹರಿ ಓಂ ನಮಃ ಶಿವಾಯ.